ಬಡ್ಡಿ ಆಡೋ ಬಡ್ಡಿ ಮಕ್ಕಳಿಗೆ ಕಡಿವಾಣ ಯಾವಾಗ? ಬಸ್ಲಿಂಗ ಕಿಲ್ಲೆದಾರನಿಂದ ಅಮಾಯಕನಿಗೆ ಜೀವ ಬೆದರಿಕೆ, ಅವಾಚ್ಯ ಪದ ಬಳಕೆ. ಎಸ್ ಪ್ರಿಯ ವೀಕ್ಷಕರೇ, ಇದು ಬೆಳಗಾವಿ ಜಿಲ್ಲೆಯ ರಾಯ್ಬಾಗ್ ತಾಲೂಕಿನ ನಾಗರಾಳದಲ್ಲಿ ನಡೆಯುತ್ತಿರುವ ಅಕ್ರಮ ಬಡ್ಡಿ ದಂಧೆ. ವಾರದ ಬಡ್ಡಿ, ತಿಂಗಳ ಬಡ್ಡಿ, ಹತ್ತರ ಬಡ್ಡಿ. ಇವರಿಗೆ ಪರವಾನಿಗೆ ಕೊಟ್ಟವರು ಯಾರು? ಈ ರೀತಿ ಹತ್ತರ ಬಡ್ಡಿಯಿಂದ ಹೈಫೈ ಜೀವನ ನಡೆಸುತ್ತಿರುವ ಈ ಮೂರು ತ್ರಿಮೂರ್ತಿಗಳು. Number 1 Basalinga Killedar, number 2 Santosh, number 3 Manjunath. ದಿನೇ ದಿನೇ ಕರೆ ಮಾಡಿ ಕೆಲಸಕ್ಕೂ ಕೂಡ ಅಡಚಣೆ ಮಾಡಿ ಬೆದರಿಕೆ ಹಾಕುತ್ತಿರುವ ದಂಧೆಕೋರರು. ಈ ದಂಧೆಗೆ ಕಡಿವಾಣ ಹಾಕಲು ರಾಯ್ಬಾಗ್ ಪೊಲೀಸ್ ಇಲಾಖೆ ಮುಂದಾಗಬೇಕಾಗಿದೆ. ಬಡ್ಡಿ ದಂಧೆಕೋರ ಬಸಲಿಂಗ ಕಿಲ್ಲೆದಾರ್ ಎಂಬ ವ್ಯಕ್ತಿ ತನ್ನ ಒಂದು ಗಾಡಿಯಲ್ಲಿ ಮನೆ ಮನೆಗೆ ತಿರುಗಿ ಬಡ್ಡಿ ವಸೂಲಿ ಮಾಡ್ತಾನಂತೆ. ನಾಗರಾಳ್ ಮೂಲದ ವ್ಯಕ್ತಿಯಾದ ಜಕ್ಕಪ್ಪ ಚೌಗ್ಲಾ ಹಾಗೂ ಆತನ ತಮ್ಮ ಅಪ್ಪಾಜಿ ಚೌಗ್ಲಾನಿಗೆ ಕಿರುಕುಳ ನೀಡುತ್ತಿರುವ ಬಸಲಿಂಗ ಕಿಲ್ಲೆದಾರ್.
ಗದ ಗದ್ಲ.
ಹಾ.
ಗದ್ಲದ ಮುಗಿತೀನಿಲ್ಲ ಅಲ್ಲಿ.
ಯಾಕತ್ತ?
ಗದ್ಲದಾಗ ಇದ್ದೆ, ಎಲ್ಲಿ ಫಂಕ್ಷನ್ದಾಗ ಇತ್ತನ ಇದ್ದೆ, ಅದಕ್ಕೆ ಕೇಳಿವಪ್ಪ.
ಹಾ, ಮುಗಿತ.
ಮುಗಿತಪ್ಪ. ಅದಕ್ಕೆ ಅವಂಜರ ಮಾಮಗಳು ಇದ್ರ ಹೇಳ ಒಂಜರ ಐತಿ ಇದನ್ನ ಸುದ್ದಿ ಮಾಡೋದು.
ನಾನು ಹೇಳೋದಿ.
ಅದು ಎಟ್ಟಾಗೈತಿ ಯಾನ ಒಂಜರ.
ಯಾವ್ದ?
ಅದೆಲ್ಲ ಕಾಕ ನಿಂದಲ್ಲ.
ನಂದ.
ಹಾಂ ಕಾಕ.
ಇದಿಂದ ನಾವು ಅಪ್ಪರ ಇವಂದ ಬಲಸಕರು ಒಳಗ.
ಹಾಂ ಹಾಂ ಕಾಕ.
ಇಲ್ಲಿ ತಿನ್ನು ಬಾ, ಇಲ್ಲಿ ತಿನ್ನು ಬಲ.
ಅಲ್ಲ.
ಏನತ್ತು?
ಅದ ಎಲ್ಲ ನಾವು ಜರ ಸುದ್ದಿ ಮಾಡ್ಬೇಕು ಮಾಡ್ದೆ ನಾವು ಜರ ಮಾಮಗಳು ಹೇಳಿ ನಮ್ಮ ಕಾಕ. ಒಂಜರ ಎಟ್ಟೈತಿ ಯಾನ ಇದನ್ನ ಮಾಡ್ಬೇಕು.
ಈಗ ಕಾಟ ಬಾಕಿ ಬರ್ತೈತೆ ನಿಂಗೆ?
ಏ ಇಲ್ಲ, ಕೊಡಾಕಬೇಕಲ್ಲಪ್ಪ.
ಇಲ್ಲ.
ಕೊಡಾಕಬೇಕಲ್ಲ ಅಕ್ಕ.
ಬಾಳ್ ಬಾಕಿ ಬರ್ತಲ್ಲ ನಿಂಗೀಗ ಕೊಂಡ.
ಇಲ್ಲ ಅಕ್ಕ, ಹಂಗಲ್ಲ ಅಕ್ಕ, ಮತ್ತೆ ಹ್ಯಾಂಗ ಮಾಡೋಣಪ್ಪ?
ಹಾ.
ಕುಡಿದು ಕೊಡಾಕಬೇಕಲ್ಲ.
ಇಲ್ಲ, ಮುನ್ಸಾಕ್ ಬೇಕೇನ್ ನೋಡ್ಲಾ?
ಏ ಬ್ಯಾಡಪ್ಪ. ಆ ದೇವ್ರ ಅದನ್ನ ದೇವ್ರ ಇದು ಮಾಡಂಗಿಲ್ಲ ಯಪ್ಪ.
ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ರಲ್ಲ. ಸಾಯ್ತಾನಿಗೆ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ರಪ್ಪ.
ಆ.
ಸಾಯ್ತಾನಿ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲ.
ಕಂಪ್ಲೀಟ್ ಏನ್ ಕೊಡ್ತೀಯಪ್ಪ?
ಇಲ್ಲ, ಕೊಡೋರು ಕೊಡ್ಲ ತಯಾರ.
ಇಲ್ಲ, ಹಂಗೇನಿಲ್ಲಪ್ಪ ಕಾಕ, ಇದು ಮಾಡ್ತಾನೆ ಮಾಡ್ತಾನ ಒಂಜರ ಇದನ್ನ ಚಂದ ಮುಂದ್ರಿ ಹೇಳ್ತೀನಿ.
ನಾನು ಹೇಳ.
ಅದ್ರ ಗಟ್ಟ ಐತಿ, ಒಂಜರ ಬಡ್ಡಿ ಎಟ್ಟಾಗೈತಿ ಅಂತ ಹೇಳಪ್ಪ. ಅಂದ್ರೆ ನಾನು ಅದ್ರ ಮಾಮಾಗ ಹೇಳಿದ್ರೆ ಒಂದು ತಡ್ರೆ ಒಂದು ನಿಮ್ಮೇರೆ ಕುಲ ಮಾಡ್ತೇವಪ್ಪ.
ನೀವು ಕೊಡಾವಿಗೆ ಎಲ್ಲ ತಗೊಳೋಣ ನಿಮಗೊಮ್ಮೆ ಚಾರ ಅಂದ್ರೆ ನಡೆಯಲ್ಲ ನಂಗೆ.
ಹಾಂ ಅಕ್ಕ.
ಇಲ್ಲ ಇಲ್ಲ.
ಎಲ್ಲಿ ಗದ್ಲಾಗ ಕಾಣ್ತಪ್ಪ ಒಟ್ಟ?
ಹಾ.
ಗದ್ಲಾಗ ಭಾಳ ಕಾಣ್ತೇನಿ.
ಏನ್ ಗದಲಿಲ್ಲ, ನಾ ಬಿರಿನದನ್ನ.
ಪ್ರಿನ ಅದಕ್ಕೆ ಅಂದ್ರೆ ಏನ್ರ ನೋಡಿ.
ಬಿರಿನದು.
ಏನ್ ನೋಡಿ ಕುಲಮಣ್ಣಕ್ಕ, ಯಾಕಂದ್ರೆ ನಿಂದು ಭಾಳ ಆಗಿತ್ಯಾ.
ಹಾ.
ನಿಂದು ಭಾಳ ಆಗಿತ್ಯಾ.
ಇಲ್ಲ ಇಲ್ಲ.
ನಮಗೂ ನಾಚಿ ಬರತ್ತೇವಪ್ಪ ಅಲ್ಲಿ ಹಾಯಾಕ.
ಹಾ, ಪಿರಿನದು ಅಲ್ಲ.
ಅಲ್ಲಿ ಹಾಯಾಕ ನಾಚಿ ಬರತ್ ಕಕ್ಕ ನೀನು ಮೋತಿ ನೋಡಕ.
ಇನ್ನದವ ನಾವು. ಹಂಗ ವಾರ್ಯಾಗ ಹೋಗುದ್ಲ ಕುಡ್ದತ್ತಂದ.
ಏ ಇಲ್ಲ ಯಪ್ಪ, ಹಂಗೇನಿಲ್ಲ.
ಇದು ಕುಡ್ದದ ಹೋಗುದ ಹಂಗ ವಾರಿಗೆ.
ಇಲ್ಲ ಇಲ್ಲ ತಗೋ ಅಕ್ಕ, ಏನಿಲ್ಲ.
ಅಕ್ಕ ಮಕ್ಕಳ ರೊಕ್ಕ ಕೇಳ್ತಾರಲ್ಲ ಅಂದ.
ಏ ಇಲ್ಲಪ್ಪ, ಹಂಗೇನಿಲ್ಲ.
ಮತ್ತೆ ಮತ್ತೆ ಎನ್ಕತ್ತಾಗ ಏನ್ ಮಾಡಿದೀನಿ?
ಇಲ್ಲ ಇಲ್ಲ ಕಕ್ಕ, ಈಗ ಒಂದ್ ಜರ ಒಂದು ಲೆಕ್ಕದಾಗ ಬಂದೈತಿ ಗಪ್ಪ ಯಪ್ಪ, ಮಾಡಿದೇವು ಗಪ್ಪ, ಎಲ್ಲ ಗುದ್ದಾಡಿದೇವು.
ಇಲ್ಲ, ಎನ್ಕತ್ತಾಗ ಅವ್ನ ರೊಕ್ಕ ಕೊಡೋದಕ್ಕೆ.
ಏ ಇಲ್ಲ ಕಕ್ಕ.
ಹಂಗ ಕಾಕ ಅಂತ ಕೇಳಿದೆ ನೀನು.
ಏ ಇಲ್ಲ ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ.
ಮತ್ತೆ ಈಗ 8 ತಿಂಗಳಾತು ಬಡ್ಡಿ ಕೊಟ್ಟಿದ್ದೀನಿ.
ಇಲ್ಲ ಇಲ್ಲ, ಕೊಟ್ಟಿಲ್ಲವಪ್ಪ ಕಕ್ಕ, ಕೊಟ್ಟಿಲ್ಲ.
ಒಂದೈತೆ.
ನಮ್ಮ ತಮ್ಮನ ಜರ ನಾವು ಜರ ಅವ ಅಪ್ಪಾಜಿ ಒಂದರ ಕಿರಿಕಿರಿ ಮಾಡ್ಬೇಡಪ್ಪ, ನಾವು ಕೊಡ್ತೇನೆ ತಂದ ಕಕ್ಕ.
ಯಾರು ಕೊಡ್ತಾರ ಅಂತ?
ನಾನೇ ಕೊಡ್ತೇನೆ ಯಪ್ಪ ತಂದ.
ಎಷ್ಟು ಮಂದಿ ಕೊಟ್ರ ನನಗೆ ರೊಕ್ಕ ಈಗ?
ಏ ಇಲ್ಲ ಇಲ್ಲ, ನಾನೇ ತಂದು ಕೊಡ್ತೇನೆ ಕಕ್ಕ. ಈಗ ಮಾಮ ಒಂಜರ ಹೇಳಿದ್ದೀವ.
ಏ ಬೋಸಡಿ ಮಗನ, ಎರಡ್ ಸಲ ಕೊಟ್ಟ ರೊಕ್ಕ ನನಗ ನೀ.
ಇಲ್ಲ ಯಾಕಕ್ಕ?
ನಿಮ್ಮ ಅಣ್ಣ ನಾ ಕೊಡ್, ನಿಮ್ ತಮ್ಮ ನಾ ಕೊಡವನು, ನೀ ನಾ ಕೊಡವನ ಅಂತಿದ್ದಿ.
ಇಲ್ಲಪ್ಪ, ಹಂಗಲ್ಲ, ನಾ ಯಾವಾಗ ಕೊಟ್ಲಾಗಿನಿ?
ಈಗ ಮತ್ತೆ ನೀ ಆಟ ಸಿಟ್ ಮಾಡಿದೆ ನನಗೆ.
ಏ ಇಲ್ಲ ಯಪ್ಪ, ಹಂಗೇನಿಲ್ಲ, ನಾ ಕೊಡ್ತೇನೆ ಕಕ್ಕ.
ನಾನಪ್ಪ ರೊಕ್ಕನ ಅವ ಹೇಳಿದಂದ ನಿಮ್ಮ ತಮ್ಮಗ.
ಹಾಂ.
ಅವ ಕೊಡ್ತಾನಂದ.
ಅದನ್ನಪ್ಪ, ಅಂದ್ರೆ ನಾನ ಒಂಜರ ಮತ್ತೆ ಒಂಜರ ಬೇರೆ ಕಡೆ ಅಡ್ಜಸ್ಟ್ಮೆಂಟ್ ಮಾಡಿ ನಿನ್ನೊಂದು ತಡೆ ಒಂದು ನಿಮ್ಮ ಸುದ್ದಿ ಮಾಡಬೇಕು.
ಅದೇ ಹೇಳ್ತಾನು ನಾವು. ನೀ ಅದನ್ಯಾಕೆ ವಿಚಾರ ಮಾಡತ್ತೀಯಪ್ಪ ನೀ?
ಏ ಇಲ್ಲ, ಕೊಡಾಕಬೇಕಲ್ಲಪ್ಪ. ಸುಮ್ಮನೆ
ನೀ ಯಾಕೆ ವಿಚಾರ ಮಾಡ್ತೀರ ಅದನ್ನ?
ಅಂದ್ರೆ ಸುಮ್ಮ ತ್ರಾಸ ಮಾಡ್ಕೊ ಆಯ್ತು ಅದ ಸುಮ್ಮ ನೋಡ.
ಹ್ಮ್ ಹ್ಮ್.
ಅದಕ್ಕೆ ಎಲ್ಲ ಕೂಡಿ ಅದಕ್ಕೆ ಮತ್ತೆ ಸುಮ್ಮ ಅಕ್ಕ ನಿನ್ನ ನಾನೇ ಇದು ಮಾಡ್ತೇನೆ, ಸುದ್ದಿ ಮಾಡ್ತೇನೆ ತಗೋ ಅಕ್ಕ ನಾನು.
ಅದ ಬಡ್ಡಿ ಗಟ್ಟ ಕೂಡಿ 16 ಲಕ್ಷ ಆಗೈತಿ ನೋಡು.
ಹಾಂ ಹಾಂ.
ಎಲ್ಲ ಟೋಟಲ್ ನಿಂದ ಅಪ್ರ್ಯಾಂದ.
ಹಾಂ ಹಾಂ. ಕಕ್ಕ, ಅದ್ರ ಟೋಟಲ್ ಗಂಟೆ ಎಟ್ಟಾಗೈತೆ ಅಂದಿ ಅಕ್ಕ? ಗಂಟೆ.
ಯಾರ್ದು?
ಅದು ಗಂಟಕ್ಕ.
ಯಾರ್ ಗಂಟೆ?
ಅದು ಟೋಟಲ್ ಗಂಟಕ್ಕ ಬಡ್ಡಿ ಎಟ್ಟಾಗೈತೆ ಆಮೇಲೆ ಅಕ್ಕ, ಅದಕ್ಕೆ ನಾನು ಹಿಸಾಬ್ ಮಾಡಿಲ್ಲ.
ನೀ ಎಷ್ಟು ತಗೊಂಡಿ ರೊಕ್ಕ?
ನಂದು ಎಟ್ಟವಪ್ಪ, 60ನೇ 60 70,000 ರೂಪಾಯಿ ಅಕ್ಕ.
ನಿಂದ 70.
ಹಾಂ.
ತಾತಂದ ಎಷ್ಟಾತ?
50.
50 70 ಎಷ್ಟಾತ?
50 70 1 20.
2 ತಿಂಗಳಾಯ್ತು, ಬಡ್ಡಿ ಗಟ್ಟ ಗೊತ್ತಿಲ್ಲ, ಬಡ್ಡಿ ಕೊಟ್ಟಿಲ್ಲ.
ಎರಡು ಕೊಟ್ಟೆ ಇಲ್ಲ ಅಕ್ಕ.
ಹ್ಮ್.
2 ತಿಂಗಳಾತ ಅಂಬಲು ಪಕ್ಕ ನಾನು.
ಹಾ, ಈ ತಿಂಗಳು 9 ತಿಂಗಳಾತ.
9 ತಿಂಗಳಾತ, ಹಾಂ ಹಾಂ, ಆಯ್ತು.
ಹ್ಮ್. ಹೇಳದ.
ಆಯ್ತು, ಟೋಟಲ್ ಅಕ್ಕ ನೋಡೋದು ಲೆಕ್ಕದಾಗ ಮುಗಿಸೋಣ ಯಪ್ಪ.
ನೀವು ಒಟ್ಟ ಬರ್ಬೇಡಪ್ಪ ದ್ರಾಗ, ನಾ ಹೇಳಿದನ ಬರಾಗ.
ಹಾಂ ಹಾಂ.
ಎಲ್ಲ ಈಗ
ಹಾಂ ಅಕ್ಕ.
ಹಿಂಗೆಲ್ಲ ಬರ್ತದ ನಿಮ್ಗ?
ಆಯ್ತು ಆಯ್ತು ಆಯ್ತು. ಹಾಂ, ಏನ್ರಿ ಒಟ್ಟು ಸುದ್ದಿ ಮಾಡೋಣ ಅಕ್ಕ. ಹಾಂ ಅಕ್ಕ. ಹಾಂ.
ಈ ಬಸಲಿಂಗ ಕಿಲ್ಲೆದಾರನಿಗೆ 1,20,000 ಅಸಲಿಗೆ 14 ಲಕ್ಷ ರೂಪಾಯಿ ಬಡ್ಡಿಯನ್ನ ಕೊಡಬೇಕಂತೆ ಕಣ್ರಿ. ಅದು ಕೂಡ ಕೇವಲ 9 ತಿಂಗಳಲ್ಲಿ. ಇನ್ನು 3 ಜನರಾದ ಬೊಮ್ಮನಾಳ ಮೂಲದ ವ್ಯಕ್ತಿ ಹಾಗೂ ಜಲಾಲ್ಪುರ ಮೂಲದ ವ್ಯಕ್ತಿಗಳು ಕೂಡ ಈತನಿಗೆ ಕಿರುಕುಳ ನೀಡ್ತಿದ್ದಾರೆ. ಮಾನ್ಯ ಬೆಳಗಾವಿಯ SP ಸಾಹೇಬ್ರು ಈ ಬಡ್ಡಿ ದಂಧೆಕೋರರಿಗೆ ತಕ್ಕ ಪಾಠ ಕಲಿಸಿ ಕಾನೂನಿನ ಕ್ರಮ ಕೈಗೊಳ್ಳಬೇಕು. ಅನ್ಯಾಯಕ್ಕೆ ಒಳಗಾದ ಜಕ್ಕಪ್ಪ ಚೌಗ್ಲಾನಿಗೆ ನ್ಯಾಯ ದೊರಕಿಸಿ ಕೊಡಬೇಕೆನ್ನುವುದು ನಮ್ಮ ಸುದ್ದಿವಾಹಿನಿಯ ಮುಖ್ಯ ಉದ್ದೇಶ.
ನಿಮ್ಮ ಹೆಸರು?
ಜಕ್ಕಪ್ಪ ಬಾಳಪ್ಪ ಚೌಗರ್.
ಯಾವ ಊರು ರೀ?
ನಾಗರಾಜ್.
ನಾಗರಾಳ್ ರೀ. ಏನು ಕೆಲಸ ಮಾಡ್ತೀರಿ ನೀವು?
ಸರ್, ನಾವು ಮುಖ್ಯವಾಗಿ
ಮೋಟ್ರ್ ವೈಂಡಿಂಗ್ ಮಾಡ್ತೀರಾ?
ಹಾಂ
ಏನಾಗಿದ್ರಿ ಸಮಸ್ಯೆ ನಿಮಗೆ?
ಸರ್, ಏನಿಲ್ಲ ರೀ, ಒಂದು ಸ್ವಲ್ಪ ಇದು ರೊಕ್ಕದ ಒಂದು ಸಮಸ್ಯೆ ಹೆಚ್ಚಾಗೈತಿ ಸರ್.
ಹಾಂ ರೀ, ಹಾಂ ರೀ.
ಸಾಲಗಾರ ರೀ, ಕಿರಿಕಿರಿ ಭಾಳ ಆಗತ್ತೆ ಸರ್.
ಹೌದು ರೀ. ಎಷ್ಟು ಜನ ಅದಾರ ರೀ?
ಸರ್, ಒಂದು 4 ಜನ ಅದಾರ ಸರ್.
ಯಾರ್ಯಾರು ರೀ?
ಸರ್, ಬಸ್ಲಿಂಗ್ ಪ್ರಭು ಕಿಲೇದಾರ್ ರೀ, ಮತ್ತು ಮಂಜುನಾಥ ಪಾಟೀಲ್ ರೀ ಜಲಾಲ್ಪುರ ರೀ, ಮತ್ತು ರೀ ಸಂತೋಷ್ ರಾಮ ರಮಕೇರಿ ರೀ, ಇನ್ನೊಂದು ಥೋಡೆ ಮಂಜುನಾಥ್ ರೀ ಸರ್.
ಹಾಂ ರೀ, ಹಾಂ ರೀ, ಹಾಂ ರೀ. ಹ್ಞೂ.
ಯಾಕೆ ನಮ್ಗೆ ತೊಂದರೆ ಭಾಳ ಆಗತ್ತೆ.
ಯಾರ್ಯಾರು ತೊಗೊಂದಿರಿ ರೊಕ್ಕ ರೀ?
ಏನು ಸರ್?
ದುಡ್ಡು ಯಾರ್ಯಾರು ತೊಗೊಂದಿರಿ?
ದುಡ್ಡು ಸರ್, ನಾವು ಬಸ್ಲಿಂಗ್ ಕಿಲೇದಾರ್ ಕಡೆ ತೊಗೊಂಡೇವಿ ಸರ್, ಮಂಜುನಾಥ್ ಪಾಟೀಲ್ ಕಡೆ ತೊಗೊಂಡೇವಿ ಸರ್.
ಹ್ಞೂ ಹ್ಞೂ.
ಈಗ ಇಲ್ಲಿ ನಾವು ಕೊಟ್ಕೋತ ಬಡ್ಡಿ ಕೊಟ್ಕೋತ ಬಂದೇವ್ರಿ ಸರ್.
ಹಾಂ.
ಈಗ ಒಂದು ಸ್ವಲ್ಪ ನಮ್ಮ ಕೈ ಮೀರಿ ನಾವು ಕೊಡ್ತೇವೆ ಸರ್.
ಹ್ಞೂ ಹ್ಞೂ. ಅಲ್ಲ, ನೀವು ದುಡ್ಡು ತೊಗೊಂಡ್ರೆ ದುಡ್ಡು ತೊಗೊಂಡು ಕಡ್ನ ತೊಗೊಂಡು ನೀವು ಕೊಡಲೇಬೇಕಲ್ರಿ.
ಕೊಡ್ತೇವೆ ಸರ್ ನಾವು, ಆದರೂ ಒಂದು ಸ್ವಲ್ಪ ಟೈಮಿಂಗ್ ಕೊಟ್ಟಿದ್ವಿ ಸರ್.
ಹಾಂ. ಎಷ್ಟು ರೂಪಾಯಿ ಬಡ್ಡಿಲಿ ಕೊಟ್ಟಾರ ಅವರು?
ಸರ್, 5 ರೂಪಾಯಿ ರೀ, 5, 10 ರೀ, 15 ಐತಿ ಸರ್.
ಹಾಂ ಹಾಂ ರೀ. ಹ್ಞೂ ಹ್ಞೂ. ಇವಾಗ ಬಸ್ಲಿಂಗ್ ಕಿಲ್ಲೆದಾರ ಅವ್ರು ಯಾವ ರೀ?
ನಾಗರಾಜ್ ಸರ್.
ನಾಗರಾಳ್ ರೀ.
ಹಾಂ,
ಏನು ಮಾಡ್ತಾರೆ ಕೆಲಸ ಅವರು?
ಸರ್
ಸೇತ್ಗಿ ಮಾಡ್ತಾರೆ.
ಹಾಂ ಸರ್, 1,20,000 ಏನು ನಮ್ಮ
ನಿಮ್ಗೆ ಎಷ್ಟು ರೊಕ್ಕ ಕೊಟ್ಟಾರ ಅವರು? ಯಾರ್ಯಾರು ಕೂಡ್ರಿ? 1,20,000ದಾಗ ಯಾರ್ಯಾರು ತೊಗೊಂಡಿರ ಅದನ್ನು ದುಡ್ಡು?
ನಮ್ಮ ತಮ್ಮ ನಾವು ರೀ.
ಹ್ಞೂ. ಈಗ ಏನಂತಾರ ಅವರು?
ಈಗ ಸರ್ 14 ಲಕ್ಷ ರೂಪಾಯಿ ಆಗಿತ್ತು ಸರ್, 16 ಲಕ್ಷ ರೂಪಾಯಿ ಆಗಿತ್ತು ಸರ್.
ಅಂದ್ರೆ 1,20,000ಕ್ಕೆ 14 ಲಕ್ಷ ಬಡ್ಡಿ ಆಗೈತೆ ರೀ.
16. ಹಾಂ
ಹ್ಞೂ.
ಸರ್,
ಆಮೇಲೆ ನೀವು ರಿಕ್ವೆಸ್ಟ್ ಮಾಡ್ಕೋಬೇಕಲ್ಲ, ನಾ ಇಷ್ಟು ಟೈಮ್ನಲ್ಲಿ ಕೊಡ್ತೇನೆ ರೀ ಅಂತ ಹೇಳ್ಬೇಕಲ್ಲ.
ಇಲ್ಲ ರೀ ಸರ್, ಅವ್ರು ಕೇಳುವಲ್ರಿ ಸರ್.
ಹ್ಞೂ.
ಇಲ್ಲ ಕೊಡು, ಬರೋ ಇಲ್ಲ ಕೊಡು ಹಂಗೆ.
ಮನೆಗೆ ಅದು ಬರೋದು ಮಾಡತ್ತಾರ ರೀ?
ಹಾಂ
ಯಾರ್ಯಾರು ಬರ್ತಾರೆ ಮನೆಗೆ ರೀ?
ಸರ್, ಬರ್ತಾರೆ ಸರ್, ಎಲ್ಲರೂ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ.